ನಮಸ್ತೆ ಕುಟುಂಬದವರೇ, HY ಕುಟುಂಬಕ್ಕೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ special recipe apple milk shake, ಸೇಬು ಹಣ್ಣಿನ ಜ್ಯೂಸು ರೀ. ಬನ್ನಿ, ಮತ್ತೇಕೆ ತಡ, ಬೇಕಾಗುವ ಸಾಮಗ್ರಿ ನೋಡ್ಕೊಳ್ಳೋಣ. ನಾವಿಲ್ಲಿ ಒಂದು ಸೇಬಣ್ಣ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀವಿ. 3 ಟೇಬಲ್ ಸ್ಪೂನಷ್ಟು ಸಕ್ಕರೆ ತೊಗೊಂಡಿದ್ವಿ. ಒಂದು ಲೋಟದಷ್ಟು ಕಾಸಿರೋಂಥ ತಣ್ಣಗಿರೋ ಹಾಲು, ಅದಾದಮೇಲೆ ಒಂದು 15 ಗೋಡಂಬಿ, 6 ಬಾದಾಮಿ, ಒಂದು 10 ಒಣ ದ್ರಾಕ್ಷಿಯನ್ನು ತಗೊಂಡಿದ್ದೀವಿ.
Apple juice, apple milk shake ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲು ಒಂದು ಮಿಕ್ಸಿ ಜಾರ್ಗೆ ಏನು ಹೆಚ್ಚಿಟ್ಕೊಂಡಿದ್ದ ಅದನ್ನು ಆಪಲ್ನ ಹಾಕ್ಕೊಳ್ಳೋಣ. ಅದಾದಮೇಲೆ ನಾವು ಇದಕ್ಕೆ ಸಕ್ಕರೆಯನ್ನು ಕೂಡ ಸೇರಿಸ್ಕೋಬೇಕು. ಸಿಹಿ ನೋಡ್ಕೊಂಡು ಸಕ್ಕರೆಯನ್ನು ಸೇರಿಸ್ಕೊಳ್ಳಿ. ಅದಾದಮೇಲೆ ನಾವಿಲ್ಲಿ ಗೋಡಂಬಿ, ಬಾದಾಮಿ, ಅದಾದಮೇಲೆ ದ್ರಾಕ್ಷಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಇಷ್ಟೆಲ್ಲ ಹಾಕಿದ ಮೇಲೆ ಕೊನೆಯಲ್ಲಿ ಹಾಲನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಹಾಲು ಕಾದಿ ಆರಿಸಿರೋಂಥ ಹಾಲು ಅದನ್ನು ಮಿಕ್ಸಿಗೆ ಇಟ್ಕೊಳ್ಳೋಣ. ಅದಾದಮೇಲೆ ರೆಡಿ ಆಗೇ ಹೋಯಿತು ಸ್ನೇಹಿತರೆ, ಆಪಲ್ ಮಿಲ್ಕ್ ಶೇಕ್. ಒಂದು ಲೋಟಕ್ಕೆ ಸರ್ವ್ ಮಾಡ್ಕೊಳ್ಳೋಣ. ನಾವಿಲ್ಲಿ ತುಂಬ ಗ್ರೈಂಡ್ ಮಾಡಿಲ್ಲ, ಯಾಕಂದರೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲ ಬಾಯಿಗೆ ಸಿಕ್ಕರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂಥೇಳಿ. ಮತ್ತೆ ಕೆತ್ತಡ ನೀವು ಮನೇಲಿ ಟ್ರೈ ಮಾಡಿ. ಇದು ವೆರಿ ಹೆಲ್ದಿ ರೆಸಿಪಿ ಅಲ್ವಾ? ಮನೇಲಿ ಮಕ್ಕಳು ಆಪಲ್ ತಿನ್ನಲ್ಲ ಅಂತಂದರೆ ಈ ಥರ ಮಾಡ್ಕೊಂಡು ನೋಡಿ, ಅವರೇ ಮತ್ತೊಂದು ಸತಿ ಬೇಕು, ಇನ್ನೊಂದು ಲೋಟ ಬೇಕು ಅಂತ ಕೇಳ್ತಾರೆ. ಮತ್ತೆ ಕೆತ್ತಡ ಹೋಗಿ ಟ್ರೈ ಮಾಡಿ. ಕಮೆಂಟ್ ಸೆಕ್ಷನಲ್ಲಿ ಈ ರೆಸಿಪಿ ಹೇಗೆ ಬಂದಿತ್ತು ಅಂತ ತಪ್ಪದೆ ಕಮೆಂಟ್ ಮಾಡಿರಿ. ಯಾವಾಗ ತಾನೇ ನಮಗೆ ಗೊತ್ತಾಗೋದು ಈ ರೆಸಿಪಿ ಹೇಗೆ ಬಂದಿತ್ತು ಅಂತ ಹೇಳಿ.
ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಬರ್ತೀವಿ. ಅಲ್ಲಿವರೆಗೂ ನಮ್ಮ ಚಾನಲ್ ಹೀಗೆ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ.